ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದ ರೂಪಾಯ ಬಿಂದುನಾದಾಂತರಾತ್ಮನೆ ಆದಿಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಯಕ್ಷಪ್ರಶ್ನೆಯ ಈ ಮುಂದಿನ ಪ್ರಶ್ನೆಯನ್ನು ತೆಗೆದುಕೊಳ್ತಾ ಇದ್ದೇನೆ. ಈ ಪ್ರಶ್ನೆ ಹೀಗಿದೆ: ಕ್ಷತ್ರಿಯ ನಿಂದಿತವಾಗುವುದು ಯಾವಾಗ ಎಂಬುದಾಗಿ. ಅದಕ್ಕೆ ಧರ್ಮರಾಜನ ಉತ್ತರ ಪರಿತ್ಯಾಗದಿಂದ ಅಂತ. ಅಂದರೆ ಕ್ಷತ್ರಿಯನಾದವನು ಪರಿತ್ಯಾಗ ಮಾಡುವುದು ತಪ್ಪು, ಅದರಿಂದ ಅವನ ಕ್ಷತ್ರಿಯತ್ವಕ್ಕೆ ಹೊಡೆತ ಬರುತ್ತೆ ಅನ್ನೋದು ಇದರ ತಾತ್ಪರ್ಯ. ಯಾಕೆಂದರೆ ಈ ಹಿಂದಿನ ಲೇಖನಗಳಲ್ಲಿ ನೆನಪು ಮಾಡಿಕೊಂಡಂತೆ ಕ್ಷತ್ರಿಯನ ಕರ್ತವ್ಯ ಎಲ್ಲಿ ಆಘಾತಕ್ಕೆ ಒಳಗಾಗಿರ್ತಾರೋ ಅಂಥವರನ್ನು ರಕ್ಷಣೆ ಮಾಡುವಂಥದ್ದು, ಯಾರು ಶರಣಾಗತರಾಗಿ ಬರ್ತಾರೋ ಅಂಥವರನ್ನು ರಕ್ಷಣೆ ಮಾಡುವಂಥದ್ದು ಕ್ಷತ್ರಿಯನ ಕರ್ತವ್ಯವಲ್ವೇ? ಅದನ್ನು ಬಿಟ್ಟು ಶರಣಾಗತರಾಗಿ ಬಂದಂಥವರನ್ನು ಬಿಡುವಂಥದ್ದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಹಾಗಾಗಿ ಅಂಥವರನ್ನು ಸ್ವೀಕರಿಸುವಂಥದ್ದು, ಪರಿತ್ಯಾಗ ಮಾಡದೇ ಇರುವಂಥದ್ದು ಕ್ಷತ್ರಿಯನ ಕರ್ತವ್ಯ ಎಂಬುದು ಈ ಪ್ರಶ್ನೋತ್ತರದ ಆಶಯವಾಗಿದೆ. ಇದಕ್ಕೆ ನಾವು ಪುರಾಣ ಇತಿಹಾಸಗಳಲ್ಲಿ ಒಂದೆರಡು ಉದಾಹರಣೆಯನ್ನು ಗಮನಿಸ್ಬೋದು. ಶ್ರೀಮದ್ ರಾಮಾಯಣದಲ್ಲಿ ಶ್ರೀರಾಮನಿಗೂ ಮತ್ತು ರಾವಣನಿಗೂ ಯುದ್ಧ ನಿಶ್ಚಯವಾಗತ್ತೆ. ರಾವಣನ ತಮ್ಮನಾಗಿರುವಂತಹ ವಿಭೀಷಣ ರಾವಣನ ಉಪಟಳವನ್ನು, ಅವನ ದುಷ್ಟ ವ್ಯವಹಾರವನ್ನು ಸಹಿಸಲಿಕ್ಕಾಗದೆ ರಾಜ್ಯವನ್ನು ಬಿಟ್ಟು ಅಲ್ಲಿಂದ ಹೊರಟು ಬರ್ತಾನೆ. ರಾಮನಲ್ಲಿಗೆ ಶರಣಾಗತನಾಗಿ ಬರ್ತಾನೆ. ಆಗ ರಾಮನ ಪರಿವಾರದವರು ಅನೇಕರು ವಿಭೀಷಣನ ಶರಣಾಗತಿಯನ್ನು ವಿರೋಧಿಸ್ತಾರೆ. ಆಗ ಶ್ರೀರಾಮಚಂದ್ರನು ವಿಭೀಷಣನ ಭಾವವನ್ನು ಅರಿತು ಅವನನ್ನು ತನ್ನ ಪಾಳೆಯಕ್ಕೆ ಸೇರಿಸ್ಕೊಳ್ತಾನೆ. ಶರಣಾಗತ ರಕ್ಷಕ ಎಂಬುದಾಗಿ ಅವನನ್ನು ಶ್ರೀರಾಮಚಂದ್ರನ ನಾವು ಕೊಂಡಾಡುವುದುಂಟು. ಇದು ಕ್ಷತ್ರಿಯನ ಆದರ್ಶ ಗುಣ. ಇನ್ನು ಮಹಾಭಾರತದಲ್ಲಿ ನೋಡುವಂಥದ್ದಾದರೆ ಯುಯುತ್ಸು ಕೌರವರ ಕಡೆಯವನು. ಅವನು ಯುದ್ಧಕ್ಕೆ ಮೊದಲು ಪಾಂಡವರ ಬಳಿಗೆ ಬರ್ತಾನೆ. ಆಗ ಕೃಷ್ಣನ ಅನುಮತಿಯನ್ನು ಪಡೆದು ಧರ್ಮರಾಜ ತನ್ನ ಪಕ್ಷಕ್ಕೆ ಸೇರಿಸ್ಕೊಳ್ತಾನೆ. ಇಲ್ಲಿ ಪರಿತ್ಯಾಗ ಇಲ್ಲ, ಸೇರಿಸ್ಕೊಳ್ಳುವಂಥದ್ದು. ಇದು ಕ್ಷತ್ರಿಯರ ಆದರ್ಶದ ನಡೆಯಲ್ವೇ?
ಇತ್ತೀಚಿನ ಇತಿಹಾಸಗಳನ್ನು ನಾವು ಇತಿಹಾಸವನ್ನು ನೋಡಿದಾಗಲೂ ಕೂಡ ಒಂದು ಗಮನಕ್ಕೆ ಬರುತ್ತೆ. ಉತ್ತರದಲ್ಲಿ ಔರಂಗಜೇಬನ ಆಳ್ವಿಕೆ ನಡೀತಾ ಇರುತ್ತೆ, ದಕ್ಷಿಣದಲ್ಲಿ ರಾಣಿ ಚೆನ್ನಮ್ಮನ ಆಳ್ವಿಕೆ. ಚೆನ್ನಮ್ಮ ತನ್ನ ಪತಿಯ ಮರಣಾನಂತರದಲ್ಲಿ ಸ್ವತಃ ತಾನೇ ರಾಜ್ಯದ ಚುಕ್ಕಾಣಿಯನ್ನು ಹೇಳ್ಕೊಂಡಿರ್ತಾಳೆ. ಇದೇ ಸಂದರ್ಭದಲ್ಲಿ ಶಿವಾಜಿ ಮಗನಾಗಿರುವಂಥ ರಾಜಾರಾಮ ಔರಂಗಜೇಬನಿಂದ ಸೋತು ಚೆನ್ನಮ್ಮನ ಬಳಿ ಶರಣಾಗತನಾಗಿ ಬರ್ತಾನೆ. ಆಗ ಚೆನ್ನಮ್ಮ ಹೇಳುವಂಥದ್ದು ಒಂದು ಮಾತು ಎಷ್ಟು ಸುಂದರವಾಗಿದೆ ಅಂತ ಕೇಳಿದ್ರೆ, ಶರಣಾಗತರಾಗಿ ಬಂದಂಥವರನ್ನ ರಕ್ಷಣೆ ಮಾಡುವಂಥದ್ದು ನನ್ನ ಕರ್ತವ್ಯ ಎಂಬುದಾಗಿ ಆಕೆ ಹೇಳ್ತಾಳೆ. ಅಂದರೆ ತಾತ್ಪರ್ಯ ಎಷ್ಟು, ರಾಜರಾಮನನ್ನು ಅವಳು ರಕ್ಷಿಸ್ತಾಳೆ. ಒಟ್ಟಾರೆ ಹೇಳುವಂಥದ್ದಾದರೆ, ಯಾರು ಶರಣಾಗತರಾಗಿ ಬರ್ತಾರೋ ಅಂಥವರನ್ನು ರಕ್ಷಿಸಬೇಕು, ಪೋಷಿಸಬೇಕು. ಇದು ರಾಜನಾದವನ ಕರ್ತವ್ಯ. ಯಾಕೆ ಅಂದರೆ ಯಾರು ಆಘಾತಕ್ಕೊಳಗಾಗಿರ್ತಾರೋ, ಯಾರು ತೊಂದರೆಗೆ ಈಡಾಗಿರ್ತಾರೋ ಅಂಥವರನ್ನು ರಕ್ಷಿಸುವುದು, ಪೋಷಿಸುವುದು ರಾಜನ ಕರ್ತವ್ಯವಷ್ಟೇ. ಹಾಗಾಗಿ ಪರಿತ್ಯಾಗ ಮಾಡುವುದರ ಬದಲು ಪರಿಗ್ರಹ ಮಾಡುವಂಥದ್ದು ರಾಜನ ಕರ್ತವ್ಯ ಎಂಬುದು ಈ ಪ್ರಶ್ನೋತ್ತರದ ಆಶಯವಾಗಿದೆ. ನಮಸ್ಕಾರ.